ಶುಭೋದಯ, ಸುಪ್ರಭಾತ, ಶುಭ ಮುಂಜಾನೆ ಪ್ರೀತಿಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಆದರದ ಸ್ವಾಗತ. ನಾನು ನಿಮ್ಮ ಮನೆ ಮೇಷ್ಟ್ರು ಚಂದ್ರಶೇಖರ. ಇವತ್ತು ಇನ್ನಷ್ಟು ವಿಶೇಷ ವ್ಯಾಕರಣಾಂಶಗಳ ಜೊತೆಗೆ ನಾನು ಬಂದಿದ್ದೇನೆ. ಇಲ್ಲಿ ನೋಡಿ, ಕ್ರೀಯಾರ್ಥಕಗಳು ಅಥವಾ ಕ್ರಿಯಾಪದದ ವಿವಿಧ ರೂಪಗಳು. ನಾವು ಕ್ರಿಯಾಪದ ಅಂತಂದ್ರೆ ಏನು ಅಂಥೇಳಿ ಈ ಹಿಂದೆ ಅನೇಕ ಸಲ ಚರ್ಚೆ ಮಾಡಿದ್ದೇವೆ. ಧಾತು ಇರ್ತದೆ ಒಂದು, ಯಾವುದೋ ಒಂದು ಧಾತು, ಓದು ಅಂತಿರ್ಬೋದು, ಮಾಡು ಅಂತಿರ್ಬೋದು, ಉಣ್ಣು ಅಂತಿರ್ಬೋದು, ತಿನ್ನು ಅಂತಿರ್ಬೋದು. ಧಾತು ಅಂತಂದರೆ ಕ್ರಿಯಾಪದದ ಮೂಲ ರೂಪ. ಆ ಧಾತುವನ್ನು ನಾವು ನಮ್ಮ ಸಂದರ್ಭಕ್ಕೆ ಅನುಸಾರವಾಗಿ ಕ್ರಿಯಾಪದವಾಗಿ ಉಪಯೋಗ ಮಾಡ್ತೇವೆ. ಅಂದರೆ ಈಗ ರಾಮನು ಶಾಲೆಗೆ ಹೋಗುವನು ಅಂತೇಳಿ ಅಂದಾಗ ರಾಮ ಕರ್ತೃ, ಶಾಲೆ ಕರ್ಮ, ಹೋಗುವನು ಅನ್ನೋದು ಕ್ರಿಯಾಪದ, ಸರಿನಾ? ಹಾಗಾದರೆ ಈ ಕ್ರಿಯಾಪದದಲ್ಲಿಯೂ ಕೂಡ ವಿವಿಧ ರೂಪಗಳಿವೆ, ಅನೇಕ ಪ್ರಕಾರಗಳಿವೆ. ಅವಕ್ಕೆ ಕ್ರೀಯಾರ್ಥಕಗಳು ಅಂತೇಳಿ ಹೇಳ್ತಾರೆ. ಇದು ಖಂಡಿತವಾಗಿಯೂ ಆರರಿಂದ ಹತ್ತನೆಯ ತರಗತಿಯ ವಿದ್ಯಾರ್ಥಿಗಳಿಗೆ ಉಪಯುಕ್ತವಾದದ್ದು ಮತ್ತು ಸ್ಪರ್ಧಾತ್ಮಕ ಪರೀಕ್ಷೆ ಬರೀತಕ್ಕಂತಹ ಅಭ್ಯರ್ಥಿಗಳಿಗೆ ಖಂಡಿತವಾಗಿಯೂ ಇದು ಬೇಕೇ ಬೇಕಾಗಿರ್ತಕ್ಕಂತಹ ಸಂಗತಿ ಆಗಿದೆ. ಈಗ ನಾನು ನೇರವಾಗಿ ಚರ್ಚೆಗೆ ಬರ್ತಾ ಇದ್ದೇನೆ. ಇದರಲ್ಲಿ ಅನೇಕ ಪ್ರಕಾರಗಳಿವೆ, ಪ್ರಮುಖವಾಗಿ ಮೂರು ಪ್ರಕಾರಗಳು, ಸರಿನಾ? ಮೂರು ಪ್ರಕಾರಗಳಿವೆ. ಮೊದಲನೇದು ನೋಡ್ರಿ, ದೇವರು ನಿಮಗೆ ಒಳ್ಳೆಯದು ಮಾಡಲಿ. ಇದು ವಾಕ್ಯ ನೋಡ್ರಿ ನೀವು, ದೇವರು ನಿಮಗೆ ಒಳ್ಳೆಯದು ಮಾಡಲಿ. ಎರಡನೇ ವಾಕ್ಯ, ಅವರು ಪಾಠವನ್ನು ಓದಲಿ. ಮೂರನೇ ವಾಕ್ಯ, ಭೀಮನಿಗೆ ಜಯವಾಗಲಿ. ಇಲ್ಲಿ ಮೂರು ಕ್ರಿಯಾಪದಗಳಿವೆ, ಮಾಡಲಿ, ಓದಲಿ, ಜಯವಾಗಲಿ. ಈ ಮೂರು ವಾಕ್ಯಗಳಲ್ಲಿ ಇವು ಕ್ರಿಯಾಪದಗಳು ಇವೆ. ಮಾಡಲಿ ಅಂತಕ್ಕಂಥದ್ದು ಹಾರಿಕೆ, ಹಾರೈಕೆ, ಅವನಿಗೆ ಒಳ್ಳೆಯದಾಗಲಪ್ಪ ಅಂಥೇಳಿ ಹಾರೈಕೆ, ಆಶೀರ್ವಾದ ಅಂತಂತಾರಲ್ಲ, ಮಾಡಲಿ. ಅವರು ದೇವರು ಅವರಿಗೆ, ಅವನಿಗೆ, ನಿಮಗೆ ಒಳ್ಳೇದು ಮಾಡಲಿಪ್ಪ, ಹಾರೈಕೆ ಇದು. ಇನ್ನು ಓದಲಿ ಅಂತಕ್ಕಂಥದ್ದು ಸಮ್ಮತಿ, ಹಾಂ ಓದಲಪ್ಪ ಓದಲಿ, ಸಮ್ಮತಿ ಸೂಚಿಸಿದಂಗೆ. ಇನ್ನು ಭೀಮನಿಗೆ ಜಯವಾಗಲಿ ಅನ್ನುವುದು ಇದು ಆಶೀರ್ವಾದ ರೂಪದಲ್ಲಿರ್ತದೆ. ಓದಲಿ ಅಂತಕ್ಕಂಥದ್ದು ಸಮ್ಮತಿ. ಇನ್ನು ಜಯವಾಗಲಿ ಅಂತಕ್ಕಂಥದ್ದು ಆಶೀರ್ವಾದ ರೂಪ ಆಗಿರ್ತದೆ. ಇಲ್ಲಿ ಏನು ಹೇಳಬೇಕಾಗಿದೆ ಅಂತಂದ್ರೆ, ಸೂತ್ರ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಆಶೀರ್ವಾದ, ಅಪ್ಪಣೆ, ಆಜ್ಞೆ, ಹಾರೈಕೆ, ಸಮ್ಮತಿ, ಈ ಪದಗಳಿಗೆ ಅರ್ಥ ತಿಳ್ಕೊಳ್ರಿ. ಆಶೀರ್ವಾದ ಅಂದ್ರೇನು? ಅಪ್ಪಣೆ, ಆರ್ಡರ್. ಆಜ್ಞೆ ಅಂತಂದ್ರೇನು? ಹಾರೈಕೆ, ಶುಭ ಹಾರೈಸುವುದು, ಹಾರೈಕೆ ನೀಡುವುದು. ಇನ್ನು ಸಮ್ಮತಿ ಸೂಚಿಸು. ಇಂತಹ ಪದಗಳು ಕ್ರಿಯಾಪದಗಳಾಗಿದ್ದರೆ ಆ ಕ್ರಿಯಾಪದಗಳಿಗೆ ಏನಂತಾರೆ ಅಂತಂದ್ರೆ ಅವು ವಿಧಿಯನ್ನು ಹೊಂದಿರ್ತವ. ವಿಧಿ ಅಂತಂದ್ರೇನು? ಕಟ್ ಒಂದು ಕಟ್ಟುನಿಟ್ಟಿನ ನಿಲುವು ಹೊಂದಿರ್ತವ. ಅಂಥವುಗಳಿಗೆ ವಿದ್ಯರ್ಥಕ ವಿದ್ಯರ್ಥಕ ಕ್ರಿಯಾಪದಗಳು ಅಂತ ಹೇಳ್ತಾರೆ. ವಿದ್ಯರ್ಥಕ ಕ್ರಿಯಾಪದಗಳು ಅಂದರೆ ವಿಧಿಯನ್ನು ಸೂಚಿಸ್ತವು. ಏನು ವಿಧಿಯಪ್ಪ ಅಂತಂದರೆ ಹಾರೈಕೆ ಇರ್ಬೋದು, ಆಶೀರ್ವಾದ ಇರ್ಬೋದು, ಆಜ್ಞೆ ಇರ್ಬೋದು, ಸಮ್ಮತಿ ಇರ್ಬೋದು. ಅಂಥದ್ದು ಒಂದು ವೇಳೆ ಸೂಚಿಸ್ತಾ ಇದ್ದರೆ ಅವುಗಳಿಗೆ ಏನಂತಾರೆ? ವಿಧಿಯನ್ನು ಸೂಚಿಸ್ತಕ್ಕಂಥ ಆ ಪದಗಳಿಗೆ ವಿದ್ಯರ್ಥಕ ವಾಕ್ಯ, ವಿದ್ಯರ್ಥಕ ಕ್ರಿಯಾಪದ ಅಂಥೇಳಿ ಹೇಳ್ತಾರೆ. ಈಗ ನಾವು ಮುಂದಿನದು ಅಂದರೆ ನಿಷೇಧಾರ್ಥಕ ಕ್ರಿಯಾಪದಕ್ಕೆ ಬರೋಣ. ಅ ಇಲ್ಲಿ ಒಂದು ಎರಡು ಉದಾಹರಣೆಗಳನ್ನು ಕೊಟ್ಟಿದ್ದೇನೆ ವಾಕ್ಯಗಳು. ಕೃಷ್ಣನು ಹಣ್ಣನ್ನು ತಿನ್ನನು, ಕಮಲೆಯು ಆಟಕ್ಕೆ ಬಾರಳು. ಈ ಎರಡು ವಾಕ್ಯಗಳಲ್ಲಿ ನಾವು ತಿನ್ನನು ಮತ್ತು ಬಾರಳು ಅಂತಕ್ಕಂಥ ಪದ ಪದಗಳನ್ನು ಕ್ರಿಯಾಪದಗಳನ್ನು ನೋಡ್ತಾ ಇದ್ದೇವೆ. ಇಲ್ಲಿ ತಿನ್ನನು ಎನ್ನುವಲ್ಲಿ ತಿನ್ನುವುದಿಲ್ಲ ಅಂತಕ್ಕಂತಹ ಅರ್ಥ ಬರ್ತದೆ. ಬಾರಳು ಅನ್ನುವುದರಲ್ಲಿ ಬರುವುದಿಲ್ಲ ಅಂತಕ್ಕಂತಹ ಅರ್ಥ ಬರ್ತದೆ. ಸರಿನಾ? ಹಾಗೆ ಇಲ್ಲಿ ಸೂತ್ರ ನಾವು ನೋಡಿದಾಗ ಕ್ರಿಯೆಯು ನಡೆಯುವುದಿಲ್ಲ ಎಂಬ ಅರ್ಥವನ್ನು ಸೂಚಿಸುವ ಕ್ರಿಯಾಪದಗಳೇ ನಿಷೇಧಾರ್ಥಕ ಕ್ರಿಯಾಪದಗಳು. ರಾಮನು ಹಣ್ಣನ್ನು ತಿನ್ನನು. ಈಗ ನಿಮ್ಮ ಮನಸ್ಸಿನೊಳಗೆ ಒಂದು ಸಂಶಯ ಬಂದಿರ್ತದೆ, ಏನಂತಂದ್ರೆ ಕೃಷ್ಣನು ಹಣ್ಣನ್ನು ತಿನ್ನುವುದಿಲ್ಲ ಅಂತಂದ್ರೆ ಏನು ತಪ್ಪಪ್ಪ, ತಿನ್ನನು ಅಂತ ಯಾಕೆ ಬೇಕು, ತಿನ್ನುವುದಿಲ್ಲ ಅಂಥೇಳಿ ಅದೇ ಅರ್ಥ ಇದ್ದರೂ ಕೂಡ ಅದು ಸಹಾಯಕ ಪದ ಇದೆ ನೋಡ್ರಿ, ತಿನ್ನುವುದು ಇಲ್ಲ ಅಂತಕ್ಕಂಥದ್ದು. ಇಲ್ಲ ಅನ್ನೋದು ಸಹಾಯಕ ಪದ ಇನ್ನೊಂದಿದೆ, ಅದು ಅದು ಇರಲಾರದೆ ಕ್ರಿಯಾಪದವೇ ನಿಷೇಧಾರ್ಥಕ ರೂಪ ತಾಳಬೇಕು, ನೆಗೆಟಿವ್ ಸೆಂಟೆನ್ಸ್ ಆಗಬೇಕು. ಕೃಷ್ಣನು ಹಣ್ಣನ್ನು ತಿನ್ನನು, ತಿನ್ನನು ಅಂತಕ್ಕಂಥದ್ದು, ಕಮಲೆಯು ಆಟಕ್ಕೆ ಬಾರಳು ಅಂತಕ್ಕಂಥದ್ದು, ಹೋಗದು, ಉಣ್ಣದು, ತಿನ್ನದು, ಮಲಗದು, ಓಡದು ಅಂದರೆ ಯಾವ ಕ್ರಿಯೆಯೂ ಆಗುವುದಿಲ್ಲ ಅಂತಕ್ಕಂಥದ್ದು ನಮಗೆ ಗೊತ್ತಾಗ್ತದೆಯೋ ಅಂತಹ ಕ್ರಿಯಾಪದಗಳನ್ನು ನಾವೇನನ್ಬೇಕು? ನಿಷೇಧಾರ್ಥಕ ಕ್ರಿಯಾಪದ ಅಂಥೇಳಿ ನಾವು ಹೇಳಬೇಕು.
ಇನ್ನು ನೋಡ್ರಿ, ಇದು ವೆರಿ ಇಂಟ್ರೆಸ್ಟಿಂಗ್. ಅವರು ಮೂರನೇದ್ದು ಹೇಳ್ತಾ ಇದ್ದೇನೆ ನಾನು. ಅವರು ನಾಳೆ ಬಂದಾರು, ಚೆಂಡು ಮೇಲಕ್ಕೆ ಹೋದೀತು. ಈ ಎರಡು ವಾಕ್ಯಗಳಲ್ಲಿ ಬಂದಾರು, ಹೋದೀತು ಎಂಬ ಕ್ರಿಯಾಪದಗಳು ಊಹೆ ಅಥವಾ ಸಂಶಯವನ್ನು ಸೂಚಿಸುತ್ತವೆ. ಯಾವ ಕ್ರಿಯಾಪದವು ಸಂಶಯ ಬರ್ತದೆ. ಅವ್ರು ಬರ್ತಾರೇನೋ? ಇಲ್ಲ. ಬರೋದಿಲ್ಲೇನೋ? ಎಲ್ಲಿ ಬರ್ಬೋದು. ಹಾಂ, ಅವರು ನಾಳೆ ಬಂದಾರು, ಚೆಂಡು ಮೇಲಕ್ಕೆ ಹೋದೀತು, ಹೋಗ್ಬೋದು ಹೋಗದೇ ಇರ್ಬೋದು. ಇಲ್ಲಿ ಬಹುದು ಅಂತಕ್ಕಂಥದ್ದು ಹಚ್ಚಬಾರ್ದು. ನಾವು ಬಹುದು ಅಂತ ಹಚ್ಚಿದ್ರೆ ಮತ್ತೆ ಅದು ಸಹಾಯಕ ಪದ ಆಗ್ತದೆ. ಅವರು ನಾಳೆ ಬರಬಹುದು ಅಂತ ಅನ್ನಬಾರ್ದು, ಅದು ಅರ್ಥ ಹಾಗೆ ಆಗ್ತದೆ, ಬರಬಹುದು ಅಂತ ಅರ್ಥ ಆಗ್ತದೆ. ಆದರೆ ಒಂದೇ ಪದ, ಕ್ರಿಯಾಪದವೇ ತನ್ನ ರೂಪ ಬದಲಾಯಿಸಿ ಅಲ್ಲಿ ನಿಖರವಾಗಿ ಸಂಶಯ ವ್ಯಕ್ತವಾಗಬೇಕು. ಆದ್ದರಿಂದ ಅಂತಹ ಕ್ರಿಯಾಪದಕ್ಕೆ ನಾವು ಏನಂತೇವೆ? ಸಂಭಾವನಾರ್ಥಕ ಕ್ರಿಯಾಪದಗಳು ಅಂತ ಹೇಳ್ತೇವೆ. ಸಂಭಾವನೆ, ಸಂಭಾವನೆ ಅಂದರೆ ಗೆಸ್ಸಿಂಗ್. ಎಷ್ಟಪ್ಪ ಸಂಭಾವನಾ, ಏನು ನಾಳೆ ಮಳೆ ಬರುವ ಸಂಭಾವನೆ ಇದೆ ಅಂತ ಹೇಳ್ತೇವಲ್ಲ ಕೆಲವೊಂದು ಸಲ, ಅಂದರೆ ಮಳೆ ಬರಬಹುದು ಅಂತಕ್ಕಂಥದ್ದು. ಹಾಗೆ ಇಲ್ಲಿ ಈ ವಾಕ್ಯಗಳಲ್ಲಿ ಹೋದೀತು ಅಂತಕ್ಕಂಥದ್ದು ಅಥವಾ ಬಂದರು ಅಂತಕ್ಕಂಥದ್ದು ಊಹೆ ಮಾತ್ರ ಆಗಿದೆ. ಸೂತ್ರ ಏನು ಹೇಳ್ತದ? ಕ್ರಿಯೆಯು ನಡೆಯುವ ಬಗ್ಗೆ ಊಹೆ ಅಥವಾ ಸಂಶಯ, ಗೆಸ್ ಅಥವಾ ಡೌಟ್ ಇವು ಇದ್ದಾಗ ಅಂಥ ಪದಗಳಿಗೆ ಸಂಭಾವನಾರ್ಥಕ ಕ್ರಿಯಾಪದಗಳು ಅಂತ ಹೇಳ್ತಾರೆ. ಇವು ನಾವು ಮೂರು ಪ್ರಮುಖವಾದದ್ದು ನಾವು ಇವತ್ತು ನೋಡಿದ್ದೇವೆ, ಇವೇ ಪ್ರಮುಖವಾದದ್ದು. ಇನ್ನು ಉಳಿದದ್ದು ಇನ್ನೊಂದು ಎರಡು ಮೂರು ಇವೆ, ಅವು ಬಹಳ ಸಹಜವಾಗಿ ನಿಮಗೆ ತಿಳಿಯುತ್ತದೆ. ಉದಾಹರಣೆಗೆ ಪ್ರಶ್ನಾರ್ಥಕ ಕ್ರಿಯಾರೂಪಗಳು, ಬರುವರೇ ಹೋಗುವರೇ ಅಂತಕ್ಕಂಥದ್ದು ಅದು ಪ್ರಶ್ನಾರ್ಥಕ ಕ್ರಿಯಾರೂಪ. ಇನ್ನು ಕನ್ಫ್ಯೂಷನ್ ಮಾಡೋದಿಲ್ಲ. ಸಂಭಾವನಾರ್ಥಕ ಹೇಗಿದೆ? ಸಂಭವಾರ್ಥಕ, ಘಟಿಸೇ ಘಟಿಸುತ್ತದೆ ಅಂತಕ್ಕಂಥದ್ದು. ರಾಮನು ಶಾಲೆಗೆ ಬರುತ್ತಾನೆ ಅಂದರೆ ಅಲ್ಲಿ ಘಟಿಸ್ತದೆ, ಸಂಭವಿಸ್ತಾ ಇದೆ, ಆದ್ದರಿಂದ ಅಂಥದಕ್ಕೆ ಸಂಭವಾರ್ಥಕ. ನೋಡ್ರಿ, ಸಂಭವಾರ್ಥಕ ಬೇರೆ, ಸಂಭಾವನಾರ್ಥಕ ಬೇರೆ. ಸಂಭವಾರ್ಥಕ ಅಂತಕ್ಕಂಥದ್ದು ಇಲ್ಲಿ ಬರೀತೀನಿ ನೋಡ್ರಿ. ಅಂದರೆ ಘಟನೆ ಘಟಿಸುವುದು. ಉದಾಹರಣೆ, ಬರುತ್ತಾನೆ.
ಅಥವಾ ತಿನ್ನುತ್ತಾನೆ, ಉಣ್ಣುತ್ತಾನೆ, ಮಲಗುತ್ತಾನೆ, ಓದುತ್ತಾನೆ, ಘಟಿಸ್ತದೆ ಇಲ್ಲಿ. ಆದ್ದರಿಂದ ಇಂಥದಕ್ಕೆ ಸಂಭವಾರ್ಥಕ ಪದ ಅಂತ ಹೇಳಿ ಹೇಳ್ತಾರೆ. ಇದರ ಬಗ್ಗೆ ಸುಮ್ಮನೆ ಸ್ವಲ್ಪ ನಿಮಗೆ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ಇಲ್ಲಿ ಕೊಡಲಿಕ್ಕೆ ಪ್ರಯತ್ನ ಮಾಡಿದ್ದೇನೆ ನಾನು. ಆದರೆ ಇವು ಪ್ರಮುಖವಾದದ್ದು ಯಾವುದು ಅಂತಂದರೆ ನೀವು ತಿಳಿದುಕೊಳ್ಳಲೇಬೇಕಾದದ್ದು ಈ ಮೂರು ಸಂಗತಿಗಳು. ಅದರಲ್ಲಿ ವಿಶೇಷವಾಗಿ ಈ ಮೂರರಲ್ಲಿಯೂ ನಾವು ಏನು ಹೇಳಿದ್ದೀವಿ ಅಂತಂದರೆ ವಿಧ್ಯರ್ಥಕ ಕ್ರಿಯಾಪದಗಳು, ನಿಷೇಧಾರ್ಥಕ ಕ್ರಿಯಾಪದಗಳು, ಸಂಭಾವನಾರ್ಥಕ ಕ್ರಿಯಾಪದಗಳು. ಮಕ್ಕಳೇ, ಇಲ್ಲಿಗೆ ನಾನು ನನ್ನ ವಿಡಿಯೋ ಪಾಠ ಪೂರ್ಣಗೊಳಿಸ್ತಾ ಇದ್ದೇನೆ. ಇದನ್ನು ದಯವಿಟ್ಟು ಅನೇಕ ಸಲ ಕೇಳಿ ಲಕ್ಷ್ಯವಹಿಸಿ, ಬಹಳ ಮಹತ್ವದ ಒಂದು ವಿಡಿಯೋ ಪಾಠ ಇದು ಆಗಿದೆ. ಇಲ್ಲಿಗೆ ನಾನು ನನ್ನ ಪಾಠ ಮುಗಿಸ್ತಾ ಇದ್ದೇನೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನನ್ನ ಪಾಠ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು ಮತ್ತು ಅಭಿನಂದನೆಗಳು.